ಕನ್ಯಾ ರಾಶಿ, ಏನೋ ಒಂದು ಹಾಡು ಕೇಳ್ತಾ ಇದ್ದೀರಾ, ಜಾಲಿ ಜಾಲಿ ಮೂಡಲ್ಲಿ ಇದ್ದೀರಾ ಅಂತ ಅನಿಸುತ್ತೆ. ಸೊ ಯೂನಿವರ್ಸ್ ಕಡೆಯಿಂದ ನಿಮಗೆ ಸಾಕಷ್ಟು ಲವ್ ಅಂಡ್ ಲೈಟ್ ಬರುವಂಥ ಸಾಧ್ಯತೆ ಇದೆ. ಮೋಡದಿಂದ ನಿಮಗೆ ಒಂದಷ್ಟು ಇಂಟ್ಯೂಷನ್ ವರ್ಕ್ ಆಗೋದಕ್ಕೆ ಅಥವಾ ಒಂದಷ್ಟು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಮೋಡದಿಂದ ನಿಮಗೆ ಒಂದಷ್ಟು ಮಾಹಿತಿ ಅಥವಾ ಒಂದಷ್ಟು ಸಿಂಬಲ್ಸ್ ಇರ್ಬೋದು, ಒಂದಷ್ಟು ಮಾರ್ಗದರ್ಶನ ಅಥವಾ ಏನೋ ಒಂದು ಆಶೀರ್ವಾದ ನಿಮಗೆ ಸಿಗತ್ತೆ. ಗೊತ್ತಿಲ್ಲ ಯಾವ ರೀತಿ ಅಂತ, ಸಮಥಿಂಗ್ ಏನೋ ಹಿಡನ್ ಇದೆ ಇಲ್ಲಿ. ಓಕೆ, ಸೊ ತುಂಬ ಬ್ಯುಸಿ ಆಗಿಬಿಡ್ತೀರಾ, ಸಾಕಷ್ಟು ಕಲಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಸೊ ಅಕ್ಕಪಕ್ಕದವ್ರಿಗೂ ಕಲಿಸ್ತೀರಾ, ನೀವು ಕಲಿತೀರಾ. ಸಾಕಷ್ಟು ಗಮನನ ಆರೋಗ್ಯದ ಕಡೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ, ಕೊಡ್ತೀರಾ ಅನ್ನುವಂಥದ್ದು ಇದೆ. ಮೂರನೇ ಮನೆ, ಆರನೇ ಮನೆ, ಮೊದಲನೇ ಮನೆ ಸ್ಯಾಟ್ರನ್. ಸೊ ನಿಮ್ಮ ಮನೆ ಕಟ್ಟುವಂಥ ಕನಸು ಇನ್ನಷ್ಟು ದೂರಕ್ಕೆ ಹೋಗ್ತಾ ಇದೆ. ದೂರ ದೂರ ನೋಡಿದಷ್ಟು ದೂರ, ಮನೆ ಕಟ್ಟೋ ಆಸೆ ಅಂತೂ ಬಹಳ ದೂರ ಅನ್ನುವಂಥ ರೀತಿಲಿ ಇದೆ. ಸೊ ನೋಡೋಣ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ಮಹಾತ್ಮ ಒಂಚೂರು ಏನಾದರೂ ಗಮನ ಕೊಟ್ಟು ಮನೆ ಕಟ್ಕೊಡ್ಬಹುದು ಅಂತ ಅನ್ನಿಸ್ತಿದೆ. ಬಟ್ ನೀವು ಅಂದ್ಕೊಂಡಿರೋಂಥ ಮನೆ ಕಟ್ಟೋದಿಲ್ಲ, ಬೇರೆ ಎಲ್ಲೋ ಮನೆ ಕಟ್ತೀರಾ ಅನ್ನೋವಂಥದ್ದು ಇದೆ. ನಿಮ್ಮ ಮನೆ ಕಟ್ಟುವಂಥ ಆಸೆ ಯಾರೋ ಸಮಾಧಿ ಕಟ್ತಾ ಇದ್ದಾರೆ ಅನ್ನೋ ಅಂಥದ್ದು ಇದೆ. ಜೊತೆಗೆ ನೀವು ಮನೆಗೆ ಹೋಗೋ ಬರೋ ದಾರಿ ಏನಿದೆ ಆ ದಾರಿನ ಯಾರೋ ಬಂದ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಮನೆಗೆ ಹೋಗೋ ಬರೋ ದಾರಿ ಏನಿದೆ ಅದು ಬಂದ್ ಆಗತ್ತೆ, ಆ ದಾರಿ ಆಗೋದಿಲ್ಲ, ಆ ದಾರಿ ಇರೋದಿಲ್ಲ ಇನ್ಮೇಲೆ ಅನ್ನೋ ರೀತಿಯಲ್ಲಿ ಇದೆ. ಸೊ ಗೊತ್ತಿಲ್ಲ, ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಶನಿ ಮಹಾತ್ಮ ಒಂಚೂರು ಚಾಲೆಂಜ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಅದನ್ನು ಹೇಗೆ ನೀವು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀರೋ ಅಷ್ಟೇ ಪಾಸಿಟಿವ್ ಆಗಿ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರ ರಿಸಲ್ಟ್ ಕೂಡ ಕೊಡ್ತಾರೆ ಅವರು. ಸೊ ಯಾಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ನಮಗೆ ಎಂಡ್ ಆಗೋದು ಡೇಟ್ ಪ್ರಕಾರ, ಸಾರಿ ತುಂಬ ಬಿಕ್ಲಿಕ್ಕೆ ಬರುತ್ತೆ, ಎರಡು ಸಾವಿರದ ಇಪ್ಪತ್ತೈದು ಎಂಡ್ ಆಗೋದು ನಮಗೆ ಡೇಟ್ ಪ್ರಕಾರ ಡಿಸೆಂಬರ್ ಮೂವತ್ತೊಂದಕ್ಕೆ, ಬಟ್ ನಮ್ಮ ಪ್ರಕಾರ ಮಾರ್ಚಿಗೆ ಅಥವಾ ಯುಗಾದಿಗೆ. ಸೊ ಯುಗಾದಿವರೆಗೂ ನಿಮಗೆ ಸಾಕಷ್ಟು ಅವಕಾಶಗಳು ಇದೆ, ಚಾಲೆಂಜಸ್ ಇದೆ. ಈ ಚಾಲೆಂಜಸ್ ನಿಮ್ಮನ್ನು ಎಲ್ಲಿಗೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ, ಯಾವ ರೀತಿ ರಿವಾರ್ಡ್ ಕೊಡ್ತಾರೆ ಗೊತ್ತಿಲ್ಲ, ನೋಡುವ. ಯಾವ ಒಂದು ಎಂಡಿಂಗನ್ನು, ಯಾವ ಒಂದು ದಾರಿನ ಮುಚ್ಚೋಗಿತ್ತೋ ಆ ದಾರಿನ ಓಪನ್ ಮಾಡಿಕೊಡ್ತಾರೋ ಕ್ಲೋಸ್ ಮಾಡಿಕೊಡ್ತಾರೋ, it's only depend on your energy. So please positive ಆಗಿರಿ, ಧರ್ಮದ ಹಾದಿಲಿ ನಡೀರಿ ಅನ್ನುವಂಥದ್ದು ಅದೇ. ಸೊ ಯುಗ ಯುಗಗಳೇ ಸಾಗಲಿ ಈ ಮನೆಯು ನಿನ್ನದೇ ಅಂತ ಹಾಡು ಕೇಳ್ತಾ ಇದೆ. ಎಷ್ಟೇ ಯುಗಗಳು ಬರಲಿ, ಆ ಮನೇನ ನಿಮ್ಮಿಂದ ಯಾರೂ ಕಿತ್ಕೊಳ್ಳೋದಕ್ಕಾಗೋದಿಲ್ಲ, ಅಥವಾ ಆ ಮನೇನ ನಿಮ್ಮಿಂದ ಯಾರೂ ದೂರ ಮಾಡೋದಕ್ಕೂ ಆಗೋದಿಲ್ಲ. ಚಾಲೆಂಜ್ ಇದೆ, ಅಕ್ಸೆಪ್ಟ್ಸ್ ಚಾಲೆಂಜ್. ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ನಾನು ಕೂಡ. ಬಟ್ ನಂದು ವರ್ಗೋ ರಾಶಿ ಅಲ್ಲ, ಕನ್ಯಾ ರಾಶಿ ಅಲ್ಲ, ಮಿಥುನ ಥೂನ ರಾಶಿ ಅನ್ನೋ ಒಂದು. ಹಾಗಾಗಿ ಇಲ್ಲಿ ಸ್ವಲ್ಪ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಯಾರ ಮುಖಾಂತರ ಮಾಡ್ತಿದ್ದಾರೆ, ಯಾಕೆ ಮಾಡ್ತಿದ್ದಾರೆ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ನಿಮ್ಮ ತಂದೆನೇ ನಿಮಗೆ ಅಡ್ಡ ಆಗಿ ನಿಂತಿದ್ದಾರೆ ಅನ್ನೋ ಅಂಥದ್ದು ಇದೆ ಇಲ್ಲಿ. So it's okay, it's okay. Life ಯಾರ್ಯಾರಿಗೆ ಯಾವ್ಯಾವ ರೀತಿಲಿ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಥರ ಸರ್ಪ್ರೈಸ್ ಇಟ್ಟಿರುತ್ತೆ, ಯಾವ್ಯಾವ ರೀತಿಯ ಬದಲಾವಣೆಗೋಸ್ಕರ ಯಾರನ್ನ ನೂಕುತ್ತೆ ಗೊತ್ತಿಲ್ಲ. ಒಂದು ಚಾಲೆಂಜ್ ಇದೆ, ಎಸ್, ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಜೊತೆಗೆ ನಿಮ್ಮನ್ನು ನೀವು ಒಂಚೂರು ಚೇಂಜ್ ಮಾಡ್ಕೊಳ್ಳಿ. ಸೆಲ್ಫ್ ಕಾನ್ಫಿಡೆನ್ಸ್ ಕಡೆ ಗಮನನ ಕೊಡ್ತೀರಾ. ನಿಮ್ಮ ಲುಕ್ ಮೇಲೆ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತೀರಾ. ನನ್ನ ಹೇರ್ ಸ್ಟೈಲ್ ಆಗಿರಲಿ, ನನ್ನ ಮೇಕಪ್ ಆಗಿರಲಿ, ನನ್ನ ಬಾಡಿ ಲ್ಯಾಂಗ್ವೇಜ್ ಆಗಿರಲಿ, ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಆಗಿರಲಿ, ಇದು ಯಾವುದು ಚೆನ್ನಾಗಿಲ್ಲ, ನಾನು ಸ್ವಲ್ಪ ಮಾಡ್ರನ್ ಆಗ್ತೀನಿ ಅಂತ ಡಿಸೈಡ್ ಮಾಡ್ತೀರಾ. ವೆಯ್ಟ್ ಲೂಸ್ ಮಾಡೋದ್ರ ಕಡೆ ಗಮನನ ಕೊಡ್ತೀರಾ. ಸೊ ಗಾರ್ಡನಿಂಗ್ ಮಾಡೋದಿರಬಹುದು, ಓದೋದಿರಬಹುದು, ಯೋಗ ಇರಬಹುದು, ಮತ್ತು ಹೊಲ ಕಾರ್ಯಗಳಲ್ಲಿ ಬೇಸಾಯದ ವ್ಯವಸಾಯದ ಕಡೆ ಗಮನ ಕೊಡೋದಿರಬಹುದು. ಒಂದು ರೀತಿ ಟೋಟಲಿ ಚೇಂಜ್. ನೀವು ಮಾಡ್ರನ್ ಆಗಿದ್ರೆ ಅದಕ್ಕೆ ಆಪೋಸಿಟ್ ಆಗಿ ಬದಲಾಗ್ತೀರಾ. ನೀವು ಒಂದು ಹಳ್ಳಿ ವಿಲೇಜ್ ಅಥವಾ ಟ್ರೆಡಿಷ್ನಲ್ ಆಗಿ ಇದ್ದರೆ ನೀವು ಮಾಡ್ರನ್ ಆಗಿ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಸೊ ಎಸ್, ಎಂಜಾಯ್ ಮಾಡೋದು ಲೈಫ್ ಹೇಗೆ ಅನ್ನೋದನ್ನು ನೀವು ತಿಳ್ಕೊಂಡಿದ್ದೀರಾ. ಅದೇ ರೀತಿಲಿ ಎರಡು ಸಾವಿರದ ಇಪ್ಪತ್ತೈದನ್ನು ತುಂಬ ಎಂಜಾಯ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಎಂಜಾಯ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಒಂದು ಬ್ಯಾಲೆನ್ಸ್ ಇಲ್ಲ, ಲವಿಂಗ್ ರಿಲೇಷನ್ಶಿಪ್ ಇಲ್ಲ, ಪಾರ್ಟ್ನರ್ ಕಡೆಯಿಂದ ಸಪೋರ್ಟ್ ಇಲ್ಲ ಅನ್ನೋರಿಗೆ ಪಾರ್ಟ್ನರ್ ಕಡೆಯಿಂದ ಸಪೋರ್ಟ್ ಕೂಡ ಬರುವಂಥ ಸಾಧ್ಯತೆ ಇದೆ. ಏಳನೇ ಮನೆಯಲ್ಲಿ ಮಹಾತ್ಮ ಇದ್ದ ಮೇಲೆ ಏನೋ ಒಂದು ನಡೀತಾ ಇರಬೇಕು, ಅದು ನಮಗೆ ಪಾಠನ ಕಲಿಸ್ತಾನೆ ಇರಬೇಕು. ಸೊ ಹಾಗಾಗಿ ಒಂದು ಒಳ್ಳೆ ಫೇರ್ ಡೀಲು. ಆಗಲೇ ಹೇಳದ್ನಲ್ಲ, ಇಷ್ಟು ದಿನ ಏನು ಚಾಲೆಂಜ್ ತೊಗೊಂಡ್ರಿ, ಅದು ಅವ್ರು ಹೋಗ್ಬೇಕಾದ್ರೆ ನಿಮಗೆ ಅದರದ್ದೆಲ್ಲ ರಿವಾರ್ಡ್ ಕೊಟ್ಟು ಹೋಗ್ತಾರೆ. ಒಬ್ಬ ಗುರು ಗುರು ಪರೀಕ್ಷೆ ಕೊಟ್ಟ ಮೇಲೆ ಅದಕ್ಕೆ ಮಾರ್ಕ್ಸ್ ಕಾರ್ಡ್ ಜೊತೆಗೆ ಒಂದು ಟ್ರೋಫಿ ಕೂಡ ಕೊಟ್ಟು ಹೋಗ್ತಾರೆ, ಟ್ರೋಫಿ ಕೂಡ ಕೊಟ್ಟು ಹೋಗ್ತಾರೆ. ಆ ಥರದ್ದು ಒಂದು ಬದಲಾವಣೆ ಬರೋದ್ರಲ್ಲಿ ಇದೆ. ಒಂದು ವಿನ್ನಿಂಗ್ ಮೂಮೆಂಟ್, ಒಂದು ರಿಲೇಷನ್ಶಿಪ್ಪಲ್ಲಿ ಕೂಡ ಹೆಚ್ಚಿನ ಬೆಳವಣಿಗೆ ಬರುತ್ತೆ. ಮ್ಯಾರೇಜ್ ಪ್ರಪೋಸಲ್ ಬರುವಂಥದ್ದು, ಒಳ್ಳೆ ಫ್ರೆಂಡ್ಶಿಪ್ ಬರುವಂಥದ್ದು, ಬಿಸ್ನೆಸ್ ಡೀಲ್ ಚೆನ್ನಾಗಿ ಆಗುವಂಥದ್ದು, ತುಂಬ ಅರ್ಥನೇ ಆಗ್ತಾ ಇದ್ ಇರದಂಥ ವಿಚಾರಗಳು ಕೂಡ ಅರ್ಥ ಆಗಲಿಕ್ಕೆ ಶುರು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸಾಕಷ್ಟು ಬದಲಾವಣೆಗಳು, ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋದ್ರ ಕಡೆ ಗಮನನ ಕೊಡ್ತೀರಾ. ಸಾಕಷ್ಟು ಕನ್ಫ್ಯೂಷನಲ್ಲಿ ಇದ್ದೀರಾ, ಆ ಕನ್ಫ್ಯೂಷನಿಂದ ಹೊರಬರೋದಕ್ಕೆ ಏನು ಮಾಡಬೇಕು ಇದ್ರ ಕಡೆ ಕೂಡ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ.
ಜೊತೆಗೆ ಒಂದು ಎಲ್ಲೋ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಐಡಿಯಾ ಚೆನ್ನಾಗಿದೆ, ಸೊ ಸರಿಯಾದ ರೀತಿಲಿ ಉಪಯೋಗಿಸ್ಕೊಂಡ್ರೆ ಒಳ್ಳೆ ರೀತಿಲಿ ಉಪಯೋಗಕ್ಕೆ ಬರುತ್ತೆ, ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರು ನಿಮ್ಮ ಸುತ್ತಮುತ್ತ ಇದ್ದಾರೆ, ಯಾರ ಜೊತೆ ನೀವು ಮಾತಾಡ್ತಿದ್ದೀರಾ, ಯಾರಿಗೆ ನಿಮ್ಮ ಮಾಹಿತಿನ ಹಂಚ್ತಾ ಇದ್ದೀರಾ, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಪವರನ್ನು ಬೇರೆಯವರು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಅವಕಾಶನ ಮಾಡಿಕೊಡ್ಬೇಡಿ ಅನ್ನುವಂಥದ್ದು ಇದೆ. ಒಂದು ಕರೆಕ್ಟ್ ಅಂತ ಅನ್ಸಿದ್ರೆ ಮಾತ್ರ ಮಾಡಿ, ಇಲ್ಲ ನಂಗೆ ಕರೆಕ್ಟ್ ಅನ್ನಿಸ್ತಾ ಇಲ್ಲ ಅಂದರೆ ಆ ಕೆಲಸನ ಮಾಡಲಿಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನೀವೊಂದು ಕೆಲಸ ಮಾಡಲೇಬೇಕು, ಮಾಡದಿರೋ ವಿಧಿನೇ ಇಲ್ಲ ಅನ್ನುವಂಥ ರೀತಿಲಿ ಒಂದು ಕೆಲಸ ಬರುತ್ತೆ, ಅದನ್ನು ನಿಮ್ಮ ಹೃದಯಪೂರ್ವಕವಾಗಿ ಮಾಡಿ ಮುಗಿಸಿ ಅನ್ನುವಂಥದ್ದು ಇದೆ. ಇಲ್ಲಿ ಪ್ಲೂಟೋ ಇದೆ, ನೆಪ್ಚೂನ್ ಇದೆ, ಸ್ಯಾಟ್ರನ್ ಇದೆ. ಸ್ವಲ್ಪ ಗಮನ ಇರಲಿ ಆರೋಗ್ಯದ ಕಡೆ, ಅಥವಾ ಗೊತ್ತಿಲ್ಲ, ಒಂದು ಬಿ ಕೇರ್ಫುಲ್ ಅನ್ನುವಂಥ ರೀತಿಲಿ. ಅಟ್ the same time ನಾನು ಅನ್ನುವಂಥ ಈಗೋ ಬೇಡ. ಓಕೆ, ನಾನು ಅನ್ನೋದು ಬೇಡ, ಈಗೋ ಬೇಡ. ನಿಮ್ಮ ಪೂರ್ವಜರು ನಿಮ್ಮ ಜೀವನಕ್ಕೆ ಬೆಳಕಾಗಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ನೀವು ನಿಮ್ಮ ಹೊಸ ಅವಕಾಶಗಳನ್ನ ನಿಮ್ಮ ಫ್ಯೂಚರಿಗೋಸ್ಕರ ಹುಡುಕಿಡಿ, ಫ್ಯೂಚರ್ಗೋಸ್ಕರ ನಿಮ್ಮ ಕೆಲವು ಬದಲಾವಣೆಗಳನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮೂವತ್ತೆರಡು ಇಪ್ಪತ್ನಾಲ್ಕು ನಂಬರ್ ಕೂಡ ಇಂಪಾರ್ಟೆಂಟ್ ಇದೆ. ಜೊತೆಗೆ ನಿಮ್ಮ ಜೀವನಕ್ಕೆ ಹೊಸ ಪ್ರೀತಿನ ಹುಡುಕೊಳ್ಳಿ, ಹೊಸ ರೀತಿಲಿ ಗೊತ್ತಿಲ್ಲದಿರುವಂಥ ಅನಿರೀಕ್ಷಿತ ರೀತಿಗಳಲ್ಲಿ ನಿಮ್ಮ ಜೀವನಕ್ಕೆ ಪ್ರೀತಿ ಅನ್ನೋದು ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಯಾರೋ ನನ್ನ ಮಾತುಗಳನ್ನ ಮತ್ತೆ ಮತ್ತೆ ರಿಪೀಟ್ ಮಾಡ್ತಿದ್ದಾರೆ ಯಾಕೆ? ಫಾರ್ಟಿ ತ್ರೀ ನಂಬರ್, ಇಪ್ಪತ್ತೆಂಟು ನಂಬರ್ ಮತ್ತು ನಾಲ್ಕು ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ನಿಮ್ಮ ಜೀವನದಲ್ಲಿ ಹೈಯರ್ ರೀತಿಲಿ ದೊಡ್ಡ ಮಟ್ಟದಲ್ಲಿ ನಿಮ್ಮ ಜೀವನನ ನೋಡಿ. ದೇವರು ಎಲ್ಲ ಕಡೆ ಇರ್ತಾರೆ, ಎಲ್ಲರಲ್ಲೂ ಇರ್ತಾರೆ. ಸೊ ಹಾಗಾಗಿ ಯಾರನ್ನು ಮೇಲು ಕೀಳು ಅಂತ ನೋಡಬೇಡಿ ಅನ್ನುವಂಥ ರೀತಿಲಿ ಇದೆ. ನಿಮ್ಮ ಹೃದಯಕ್ಕೆ ಇನ್ನೊಂದು ರೀತಿ ಅವಕಾಶನ ಕೊಡಿ, ಇನ್ನೊಂದು ಸತಿ ಅವಕಾಶನ ಕೊಡಿ. ಜೊತೆಗೆ ನಿಮ್ಮ ಹೃದಯದಲ್ಲಿ ತುಂಬ ಪ್ರೀತಿ ಇದೆ, ಅದನ್ನು ಜಗತ್ತಿಗೆ ಹಂಚಿ ಅನ್ನುವಂಥದ್ದು ಇದೆ. ಹಾಗಂತ ಸಿಕ್ ಸಿಕ್ತವ್ರಿಗೆಲ್ಲರಿಗೂ ಸೊ I love you ಅಂತ ಹೇಳೋದಲ್ಲ. ಮಾತೃ ಪ್ರೀತಿ, ಭಾತೃ ಪ್ರೀತಿ, ಪಿತೃ ಪ್ರೀತಿ, ಮಕ್ಕಳ ಪ್ರೀತಿ, ಸೊ ಗುರುವಿನ ಪ್ರೀತಿ, ಶಿಷ್ಯರ ಪ್ರೀತಿ, ಸೊ ಅನಾಮಿಕ ಪ್ರೀತಿ, ಸೊ ಎಲ್ಲವೂ ಕೂಡ ಇದೆ. ಬರೀ ದೈಹಿಕ ಪ್ರೀತಿನ ತೋರಿಸ್ಕೊಂಡು ಸಮಸ್ಯೆನ ಮಾಡ್ಕೊಂಬೇಡಿ, ನಾನು ಹೇಳಿದೆ ಅಂತ ಅರ್ಥ ಆಯ್ತಾ? ಸೊ ಸದ್ಯಕ್ಕೆ let go ಮಾಡಿ ನಿಮ್ಮ ಜೀವನದಲ್ಲಿರುವಂಥ ಬೇಜಾರನ್ನೆಲ್ಲ. ಕೆಲವರು ತುಂಬ ನೋವು ಮಾಡಿದ್ದಾರೆ ನಿಮ್ಮನ್ನು ಬಂಧನದಲ್ಲಿಟ್ಟು, ಅವ್ರನ್ನೆಲ್ಲ ಕ್ಷಮಿಸ್ಬಿಡಿ. ಜೀವನ ಏನಿದೆ, ಕ್ಷಮೆ ಕೊಟ್ಟರೆ ಮುಗಿದೋಯ್ತು. ನಮ್ಮ ಪೀಸ್ ಆಫ್ ಮೈಂಡಿಗೋಸ್ಕರ ಕೂಡ ಕೆಲವು ಸತಿ ಕ್ಷಮೆನ ಕೊಡಬೇಕು, ಕೊಡಿ ಅನ್ನುವಂಥದ್ದು ಇದೆ. ಕ್ಷಮೆನ ಕೊಟ್ಟು ನೋಡಿ, ಇದರಿಂದ ಸಾಕಷ್ಟು ಬದಲಾವಣೆಗಳನ್ನೇ ನಿರೀಕ್ಷೆ ಮಾಡ್ತೀರಾ ಅನ್ನುವಂಥದ್ದು ಇದೆ.
ಹೈ ಪ್ರಿಸ್ಟೆಸ್ ಇದೆ. ಓದಿನ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ಸ್ನ ತಿಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಇಬ್ಬರು ಪರ್ಸನ್ ಇದ್ದಾರೆ, ನೀವು ಬಿಟ್ಟರು ಅವ್ರು ಬಿಡೋದಿಲ್ಲ. ಸೊ ಹಾಗಾಗಿ ಅವ್ರು ಬಿಟ್ಟರು ಮಧ್ಯ ಮಧ್ಯವರ್ತಿಗಳು ಬಿಡೋದಿಲ್ಲ. ಸೊ ನೀವು ಬಿಟ್ಟರು ಅವ್ರು ಬಿಡೋದಿಲ್ಲ, ಅವ್ರು ಬಿಟ್ಟರು ಮಧ್ಯವರ್ತಿಗಳು ಬಿಡೋದಿಲ್ಲ. ಈ ಥರ ಸಿಚುವೇಶನ್ ಇದೆ. ಸೊ ಬೇಕು ಬೇಡ ಅನ್ನುವಂಥ ರೀತಿಲಿ ಎರಡು ಆಫರ್ಗಳು ಬರ್ತಿದೆ, ತುಂಬ ಸ್ಪೀಡಾಗಿ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಎಷ್ಟು ಬೇಗ ಹೋಯ್ತು ಅಂತಲೇ ಗೊತ್ತಾಗಲ್ಲ ನಿಮಗೆ, ಅಷ್ಟು ಸ್ಪೀಡಾಗಿ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಮುಗಿದು ಹೋಗಿರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತೈದು ಶುರುವಾಗಿ ನಲ್ವತ್ತ್ಮೂರು ದಿನಗಳಲ್ಲಿ ಅಥವಾ ಇಪ್ಪತ್ತೆಂಟು ಗಂಟೆಗಳಲ್ಲಿ ನಿಮ್ಮ ಜೀವನಕ್ಕೆ ಒಂದೊಳ್ಳೆ ಅವಕಾಶಗಳು ಬರುವಂಥ ಸಾಧ್ಯತೆ ಇದೆ. ಆ ಅವಕಾಶನ ನೀವು ಒಪ್ಕೊಳ್ತೀರೋ ಒಪ್ಕೊಳ್ಳೋದಿಲ್ವೋ ಅದು ನಿಮಗೆ ಬಿಟ್ಟಂಥ ವಿಚಾರ. ಓಕೆ, ಒಂದು ರೀತಿಯ ಬಿಡುಗಡೆಯ ಭಾಗ್ಯ ಅಂತ ಕೂಡ ಹೇಳ್ಬೋದು. ನಿಮ್ಮ ಮನೆಗೆ ವಿಶೇಷವಾದಂಥ ಅತಿಥಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸ್ಟ್ರಾಟಜಿ ಏನಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಂಡು ಹೋಗಿದ್ದೆ ಆದರೆ ಎರಡು ಸಾವಿರದ ಇಪ್ಪತ್ತೈದು ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಸೆಕ್ಯೂರ್ ಆಗಿ ಹೋಗುತ್ತೆ, ಹೆಚ್ಚು ಒಳ್ಳೆ ರೀತಿಯಲ್ಲಿ ಅವಕಾಶಗಳು ಬಾಗಿಲು ತಕ್ಕೊಳ್ಳುತ್ತೆ ಅನ್ನುವಂಥದ್ದು ಇದೆ. ಇಪ್ಪತ್ತೊಂದು ಮೂವತ್ತು ಕೂಡ ಇಂಪಾರ್ಟೆಂಟ್ ಇರುತ್ತೆ. ನೀವು ಬರೀ ಚಿಕ್ಕ ಮನೆಯೇ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಇದ್ದೀರಾ, ನನಗೆ ಇಷ್ಟೇ ಒಂದು ಗುಬ್ಬಚ್ಚಿ ಗೂಡು ಥರ ಮನೆ ಸಾಕು ಮನೆ ಸಾಕು, ಹೀಗೆ ಇರ್ತೀನಿ ಹೀಗೆ ಇರ್ತೀನಿ ಅಂತ. ಬಟ್ ಆ ಥರ ಅಲ್ಲ, ಒಂದು ಸತಿ ಕಾಲು ತೆಗ್ದು ನೋಡಿ, ಆ ಮನೆಯಿಂದ ಹೊರಗೆ ಬಂದು ನೋಡಿ, ಪ್ರಪಂಚ ಎಷ್ಟು ವಿಶಾಲವಾಗಿದೆ, ಎಷ್ಟು ದೊಡ್ಡ ಅವಕಾಶಗಳು, ಎಷ್ಟು ದೊಡ್ಡ ಭೂಮಂಡಲನೇ ದೊಡ್ಡದಾಗಿದೆ ಅಂತ ಅನ್ಸುತ್ತೆ ನಿಮಗೆ. ಹಾಗಾಗಿ ತುಂಬ ಚೆನ್ನಾಗಿದೆ ಲೈಫ್. ಒಂದ್ಸತಿ ನೀವು ಭಯ ಬಿಟ್ಟು ಹೊರಗೆ ಬಂದು ನೋಡಿ, ನಿಮ್ಮ ಬಂಧನನ, ನಿಮ್ಮ ಕೈಗಳನ್ನ ಸಡ್ಲಾಗಿ ಬಿಟ್ಟು ನೋಡಿ, ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ. ಗಣೇಶನನ್ನ ಇಪ್ಪತ್ತೊಂದು ದಿನ ಸೀಕ್ರೆಟ್ ಮಂತ್ರ ಬರುತ್ತೆ ಗಣೇಶಂದು, ಯಾವುದು ನನಗೆ ಗೊತ್ತಿಲ್ಲ ಅದು ಯಾವುದು ಸೀಕ್ರೆಟ್ ಮಂತ್ರ ಅಂತ. ಯಾರಿಗಾದ್ರೂ ಗೊತ್ತಿದ್ರೆ ಗಣೇಶನ ರಹಸ್ಯ ಮಂತ್ರ ತಿಳಿಸ್ಕೊಡಿ, ಎಲ್ಲರೂ ತಿಳ್ಕೊಳ್ಳಿ. ರಹಸ್ಯ ಮಂತ್ರ ಹೇಗೆ ತಿಳಿಸ್ಕೊಡೋದು ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ, ಇಲ್ಲಿ ಬಂದಿದೆ ತಿಳಿಸಿ ಅಂದರೆ ಇಷ್ಟ ಇರೋರು ತಿಳಿಸಿ, ನಾನು ಕೂಡ ಮಾಡ್ತೀನಿ. ಸೊ ಇಪ್ಪತ್ತೊಂದು ದಿನ ರಹಸ್ಯ ಗಣೇಶನ ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ, ಸಾಕಷ್ಟು ರಿಲೀಸ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಒಂದು ಕೂಡಿಟ್ಟಂಥದ್ದು ಒಂದು ಬಂಧನ ಎಲ್ಲ ರಿಲೀಸ್ ಆಗತ್ತೆ, ಒಂದು ಅದೃಷ್ಟದ ಬಾಗಿಲು ತಕ್ಕೊಳ್ಳುತ್ತೆ ಅನ್ನುವಂಥ ರೀತಿಯಲ್ಲಿ ಇದೆ. ಮೆಡಿಟೇಷನ್ ಮಾಡಿ ಧ್ಯಾನದ ಮುಖೇನ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್, ಇನ್ನು ಕೆಲವು ವಾರಗಳ ಕೆಲವು ಸಾರಿ ಸಾರಿ ತೆಲ ತೆಲಂಗಾಣ ಅಂತ ಏನೋ ಕೇಳಿಸ್ತಾ ಇದೆ. ತೆಲಂಗಾಣದಿಂದ ನಿಮಗೆ ಮದುವೆ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕೆಲವು ವಾರಗಳಲ್ಲಿ ಅಥವಾ ಕೆಲವು ತಿಂಗಳುಗಳ ಒಳಗೆ ಅದೇನೋ ಬರಬಹುದು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೋ ಅಂತ ಇದೆ ಇಲ್ಲಿ. ನೋ ಹೇಳಿ ಅಥವಾ ನೋ ಹೇ ಏನೋ ಗೊತ್ತಿಲ್ಲ ಯಾವ ವಿಚಾರಕ್ಕೆ ನೋ ಇದೆ ಅಂತ. ನೋ ಇದೆ ಮತ್ತು ಇಲ್ಲಿ ವೆಯ್ಟ್ ಕೂಡ ಇದೆ. ನೋ ಮತ್ತು ವೆಯ್ಟ್ ಎರಡೂ ಇರೋದ್ರಿಂದ ಕೆಲವುದಕ್ಕೆ ಕಾಯಿರಿ, ಕೆಲವುದಕ್ಕೆ ವೆಯ್ಟ್ ಮಾಡಿ ಅನ್ನುವಂಥದ್ರ ಜೊತೆಗೆ ಯಾವುದಕ್ಕೆ ನೋ ಹೇಳಬೇಕು, ನೋ ಹೇಳಬೇಕಾ ವೆಯ್ಟ್ ಮಾಡಬೇಕಾ ಅನ್ನುವಂಥ ಗೊಂದಲದಲ್ಲಿ ನೀವು ಇರ್ತೀರಾ ಅಂತ ಅನಿಸುತ್ತೆ. ಯಾಕೆಂದರೆ ನನಗೆ ಗೊಂದಲ ಆಗ್ತಿದೆ, ಯಾವ ವಿಚಾರ ಅನ್ನುವಂಥದ್ದು ನಿಮಗೆ ಬಿಟ್ಟಂಥ ವಿಚಾರ. ಓಕೆ, ಇಲ್ಲಿ ಯಾರೋ ರಹಸ್ಯ ಮಂತ್ರ ಹೇಳಬೇಕು ಅಂದ್ಕೊಂಡು ಬೇಡ ಬೇಡ ಅಂತ ಸುಮ್ಮನಾಗಿದ್ದಾರೆ ಅಂತ ಕೂಡ ಅನ್ನಿಸ್ತಾ ಇದೆ. ಅಹಿಂಸೆಯ ಹಾದಿಲಿ ನಡೀರಿ ಅನ್ನುವಂಥದ್ದು ಇದೆ. ಹಿಂಸಾ ಪ್ರವೃತ್ತಿಲಿ ಹೋಗಬೇಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಲವ್ ಲೈಫಲ್ಲಿ ಒಂದಷ್ಟು ವಾರ್ನಿಂಗ್ ಇದೆ. ಸೊ ಏನೋ ಒಂದು ಡೇಂಜರ್ ಇದೆ. ಸೊ ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ಇರ್ಬೋದು, ಅಥವಾ ನಿಮಗೆ ಬರ್ತಾ ಇರುವಂಥ ಆಫರ್ ಇರ್ಬೋದು, ಅಥವಾ ನೀವು ಹೋಗ್ತಾ ಇರುವಂಥ ಜೀವನ ಇರ್ಬೋದು. ಇದೆಲ್ಲದಕ್ಕೂ ಒಂದು ವಾರ್ನಿಂಗ್ ಇದೆ, ಸ್ವಲ್ಪ ನೋ ಅಂತ ಹೇಳಿ. ಎಸ್ಪೆಷಲಿ ವೆಯ್ಟ್ ನೋ ಅಂತ ಯಾಕೆ ಬಂದಿದೆ ಅಂದರೆ, ನಿಮ್ಮ ಪ್ರೇಮ ಜೀವನದಲ್ಲಿ ಏನೋ ಒಂದು ವಾರ್ನಿಂಗ್ ಇದೆ, ಏನೋ ಒಂದು ಎಚ್ಚರಿಕೆ ಇದೆ, ಏನೋ ಒಂದು ಅಪಾಯ ಇದೆ. ಹಾಗಾಗಿ ನಿಮ್ಮ ಲವ್ ಲೈಫ್ ಬಗ್ಗೆ ವೆಯ್ಟ್ ಮಾಡಿ, ನೋ ಅಂತ ಹೇಳಿ, ಅಥವಾ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಟೇಕ್ ಎ ಬ್ರೇಕ್ ಅಂತ ಇದೆ. ಸ್ವಲ್ಪ ಒಂಚೂರು ಲೈಫನ್ನು ಸೀರಿಯಸ್ ಆಗಿ ತಗೊಳ್ಬೇಡಿ. ಈಗ ಸಮಯ ಚೆನ್ನಾಗಿರೋದ್ರಿಂದ ವಾತಾವರಣ ಚೆನ್ನಾಗಿದೆ, ಸ್ವಲ್ಪ ಎಲ್ಲಾದರೂ ಔಟಿಂಗ್ ಹೋಗ್ಬಿಟ್ಟು ಬನ್ನಿ, ಒಂಚೂರು ರಿಲ್ಯಾಕ್ಸ್ ಮಾಡಿ ಎಂಜಾಯ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಎಸ್ ಅಂತ ಇದೆ. ಸೊ ಎಸ್, ನೋ, ವೆಯ್ಟ್ ಮೂರು ಇದೆ. ಸೊ ಎಸ್ ಯಾವುದಕ್ಕೆ, ನೋ ಯಾವುದಕ್ಕೆ, ವೆಯ್ಟ್ ಯಾವುದಕ್ಕೆ ನೀವೇ ಡಿಸೈಡ್ ಮಾಡ್ಕೊಳ್ಳಿ. So you have been to improval ಅಂತ ಇದೆ. ನಿಮ್ಮನ್ನು ನೀವು ಇನ್ನೂ ಹೆಚ್ಚು ಇಂಪ್ರೂವ್ ಮಾಡ್ಕೊಳ್ಬೇಕು, ಅದ್ರ ಕಡೆ ಗಮನನ ಕೊಡಿ. ಜೊತೆಗೆ ಶಾಪಿಂಗ್ಗೆ ಹೋಗಬೇಕು, ಶಾಪಿಂಗ್ ಹೋಗಿ ಅನ್ನುವಂಥದ್ದು ಕೂಡ ಇದೆ. ಮ್ಯಾರೇಜ್ ಆಫರ್ ಕೂಡ ಬರೋದ್ರಲ್ಲಿ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರೋದ್ರಲ್ಲಿ ಇದೆ. ಫೈನಾನ್ಷಿಯಲಿ ಸಕ್ಸಸ್ ಬರೋದ್ರಲ್ಲಿ ಇದೆ. ಇನ್ನೇನು ಬೇಕು ಅಲ್ವಾ? ಬಿಸ್ನೆಸ್ ಎಲ್ಲ ಚೆನ್ನಾಗಿ ಹೋಗುತ್ತೆ. ಸೊ ಅಥರ್ವಣ ಕಾಳಿ ಪ್ರತ್ಯಂಗಿರಾ ದೇವಿಯವರು ಇದ್ದಾರೆ. ಸೊ ಮತ್ತು ಇಲ್ಲಿ ಭದ್ರಕಾಳಿ ಇದ್ದಾರೆ. ಭದ್ರಕಾಳಿ ಮತ್ತು ಪ್ರತ್ಯಂಗಿರಾ ದೇವಿ ಇಬ್ಬರ ಆಶೀರ್ವಾದ ನಿಮ್ಮ ಜೊತೆಲಿ ಇರಬೇಕಾದ್ರೆ ಇನ್ಯಾಕೆ ಭಯ? ಸೊ ಹಾಗಾಗಿ ನಿಮ್ಮ ಲೈಫು ತುಂಬ ಮ್ಯಾಜಿಕಲ್ ರೀತಿಲಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಸ್ಪಿರಿಚುವಲ್ ಅವೇರ್ನೆಸ್ ಕೂಡ ಬರುತ್ತೆ. ಆಧ್ಯಾತ್ಮಿಕವಾಗಿ ಕೂಡ ನೀವು ಹೆಚ್ಚಿನ ಯಶಸ್ಸನ್ನು ನೋಡ್ತೀರಾ. ಜೊತೆಗೆ ಒಂದು ಮ್ಯಾಜಿಕಲ್ ರೀತಿ ನಿಮ್ಮ ಜೀವನ ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ, ಪುಟ್ಟ ಅಭಿಮಾನಿ ಅಂತ ಹೇಳಬೇಕಂತೆ. ನಾನು ನಿಮ್ಮ ಪುಟ್ಟ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. Thank you ಪುಟ್ಟ, ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಯಾವುದೋ ಪುಟ್ಟ ಅಭಿಮಾನಿ ಇದ್ದಾರೆ ನನಗೆ, ಅವ್ರು ನೋಡ್ತಾ ಇದ್ದಾರೆ, ನಾನು ನಿಮ್ಮ ಥರನೇ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ ಅಂತ ಅನಿಸುತ್ತೆ. ನಿಮ್ಮ ವೈಬ್ ಇಲ್ಲಿ ಬರ್ತಿದೆ ಪುಟ್ಟ, ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಸೊ ನಿನ್ನ ಕ್ಯೂಟ್ ಕ್ಯೂಟ್ ವಾಯ್ಸ್ ಕ್ಯೂಟಾಗಿದೆ.
ನೋಡೋಣ. <laughs> ಸೊ ಎಸ್, ಎಲ್ರಿಗೂ ಒಳ್ಳೆಯದಾಗಲಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಲಿ ಬ್ಲೆಸ್ಸಿಂಗ್ಸ್ ನಡೀತಾ ಇದೆ ನಿಮಗೆ. ಇನ್ನು ಹೆಚ್ಚಿನ ಅನುಕೂಲಗಳು ಮುಂದಿನ ದಿನಗಳಲ್ಲಿ ಆಗತ್ತೆ. ಹಾಗಾಗಿ ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮದ ಹಾದಿಯಲ್ಲಿ ನಡೀತಾ ಇರಿ, ಖುಷಿ ಖುಷಿಯಾಗಿ ಇರಿ, ಸಂತೋಷವಾಗಿ ಇರಿ, ನೆಮ್ಮದಿಯಿಂದ ಇರಿ. ಇಂಥ ದುಷ್ಟರು ನಿಮಗೆ ಪ್ರೇಮ ಜೀವನದಲ್ಲಿ ಆಟ ಆಡ್ತಿದ್ರೆ ಇವ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ. ಎಸ್ಪೆಷಲಿ ನಿಮ್ಮ ತಂದೆನ ಸದ್ಯಕ್ಕೆ ನಂಬಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ನಾನು ಆ ಥರ ಹೇಳೋದಕ್ಕೆ ಬೇಜಾರು ಮಾಡ್ಕೊಬೇಡಿ, ಆ ಥರದ್ದು ಏನೋ ಸಮಥಿಂಗ್ ಎನರ್ಜಿ ಇಲ್ಲಿ ಇದೆ. ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಸಿಗೋಣ ಮುಂದಿನ ವಿಡಿಯೋಲಿ. Take care.